ನಮಸ್ಕಾರ, ಕಂಗ್ರ್ಯಾಚುಲೇಷನ್ಸ್ ನಿಮ್ಮ ಹೊಸ Electric vehicle ಖರೀದಿಸಿದ್ದಕ್ಕೆ. ನಾನು ಟರ್ನೋ ಎಕ್ಸ್ಪೆಕ್ಟ್ ಆಗಿ ನಾನು ಇವತ್ತು ನಿಮಗೆ ಎಲೆಕ್ಟ್ರಿಕ್ ವೆಹಿಕಲ್ಸ್ನ ಹೇಗೆ ಮನೇಲಿ ಟೇಕ್ ಕೇರ್ ಮಾಡ್ಬೋದು ಅಂತ ನಾನು ಇವಾಗ ನಿಮಗೆ ಸಿಂಪಲ್ ಸ್ಟೆಪ್ಸಲ್ಲೇ ಅಂಡರ್ಸ್ಟ್ಯಾಂಡ್ ಮಾಡ್ತೀನಿ ಮತ್ತು ಅದ್ರ ಕಾಂಪೊನೆಂಟ್ಸ್ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ಈ ವಿಡಿಯೋಲಿ ನಾವು ಈಗ ಏನು ಮಾತಾಡೋಕೆ ಹೋಗ್ತಿದ್ದೀವಿ ಅಂದರೆ rotational glass, side mirror, door lock, wiper function, hand brake lever operation ಅಂತ. Rear view mirrors. So ಈ ರೇರ್ ವ್ಯೂ ಮಿರರ್ಸ್ ಎಲ್ಲ ವೆಹಿಕಲಲ್ಲೂ ಬರೋಂಗೆ ನಿಮ್ಗೆ ಎಲೆಕ್ಟ್ರಿಕಲ್ ವೆಹಿಕಲಲ್ಲೂ ರೇರ್ ವ್ಯೂ ಮಿರರ್ಸ್ ಬರುತ್ತೆ. Right side and left side ನಿಮಗೆ ಎರಡೂ ಕಡೆ ಮಿರರ್ ಕೂಡ ಪ್ಲೇಸ್ ಆಗಿರುತ್ತೆ. ಮೇಕ್ ಶ್ಯೂರ್ ಅಂದರೆ ನೀವು ಯಾವುದೇ ಕಾರಣಕ್ಕೂ ಈ ಹ್ಯಾಂಡಲ್ ಮೇಲೆ ಕೈ ಇಡೋದು ಆಗಲಿ, ಇಲ್ಲಾಂದರೆ ಅದು ಮೇಲ್ಗಡೆ ವೆಯ್ಟ್ ಹಾಕೋದಾಗೋ ಮಾಡಬೇಡಿ. ಮಿರರ್ನ ನೀವು ಟಾಪ್, ಬಾಟಮ್, ರೈಟ್, ಲೆಫ್ಟ್ ಅಂತ ನಿಮ್ಮ ಕನ್ವೀನಿಯೆಂಟ್ಗೆ ನೀವು ಅಡ್ಜಸ್ಟ್ ಮಾಡ್ಬೋದು. ಮಿರರ್ ನಾವೇನಕ್ಕೆ ಅಡ್ಜಸ್ಟ್ ಮಾಡ್ತೀವಿ ಅಂದರೆ ಹಿಂದ್ಗಡೆ ಬರೋ ಗಾಡಿಗಳು ಮತ್ತು ನಮ್ಮ ವೆಹಿಕಲ್ ಡಿಸ್ಟೆನ್ಸ್ಗೂ ಕ್ಲಿಯರಾಗಿ ಕಾಣಿಸ್ಲಿ ಅಂತ ಮಿರರ್ ಅಡ್ಜಸ್ಟ್ಮೆಂಟ್ ಮಾಡ್ಕೊತೀವಿ. ಸೊ ಅದು ಮ್ಯಾಂಡೇಟ್ರಿ ಮತ್ತು ನೆಸೆಸರಿ ಸ್ಟೆಪ್. ನೀವು ಗಾಡಿ ಓಡಿಸೋಕ್ಕಿಂತ ಮುಂಚೆ ನಿಮ್ಮ ಮಿರರ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ ಫಾರ್ ಸೇಫ್ಟಿ. ಇದು ನಿಮಗೆ ನಿಮ್ಮ ಎಲೆಕ್ಟ್ರಿಕಲ್ ವೆಹಿಕಲ್ ಆಗಲಿ ಯಾವುದೇ ವೆಹಿಕಲಲ್ಲಿ ಬರೋಂಗೆ ನಿಮಗೆ ವೈಪರ್ ಬ್ಲೇಡ್ಸ್ ಇದೆ. ಇದು ವಿಂಡ್ಶೀಲ್ಡ್. ಸೊ ವಿಂಡ್ಶೀಲ್ಡ್ ಯಾವಾಗಲೂ ಕ್ಲೀನ್ ಆಗಿರಬೇಕು. ವೈಪರ್ ಬ್ಲೇಡ್ ಕೂಡ ಇಲ್ಲಿ ಕ್ಲೀನ್ ಆಗಿರಬೇಕು. Make sure you are cleaning with water or in windshield clearing ಏಜೆಂಟಲ್ಲಿ ನೀವು ಪ್ರತಿ ಸತಿನೂ ವೈಪರ್ನ ಕ್ಲಿಯರ್ ಮಾಡ್ಕೊಳ್ಬೇಕು. Wiper and wiper blades are most important thing in rainy season. ನಿಮಗೆ ವೈಪರ್ ಬ್ಲೇಡ್ ಲೈಫ್ನ ಇಂಪ್ರೂವ್ ಮಾಡೋಕ್ಕೆ ನೀವು ಗಾಡಿ ಪಾರ್ಕ್ ಮಾಡಿದಾಗ ವೈಪರ್ ಬ್ಲೇಡ್ನ ಹಿಂಗೆ ಓಪನ್ ಮಾಡಿ ಇಟ್ಬಿಡಿ. ಓಕೆ, ನಿಮಗೆ ತಿರ್ಗಾ ಯೂಸ್ ಮಾಡುವಾಗ ಹಿಂಗೆ ಕ್ಲೋಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಿಮಗೆ ಮಳೆ ಬಂತು, ಮಳೆ ಬಂದಾಗ ನಿಮಗೆ ವೈಪರ್ ಆನ್ ಮಾಡಿ ನೀವು ಇದು ಮಾಡ್ಬೋದು, ಕ್ಲಿಯರ್ ಮಾಡ್ಕೊಳ್ಬೋದು. ನೀವು ನೋಡೋಂಗೆ ಇದು ಕ್ಲಿಯರ್ ಆಗುತ್ತೆ. ಎಲ್ಲ ಗಾಡಿಯಲ್ಲೂ ಹ್ಯಾಂಡ್ ಬ್ರೇಕ್ಸ್ ಬರೋಂಗೆ ಎಲೆಕ್ಟ್ರಿಕಲ್ ವೆಹಿಕಲ್ಸಲ್ಲೂ ಹ್ಯಾಂಡ್ ಬ್ರೇಕ್ಗಳಿದೆ. ಸೊ ನೀವು ಹ್ಯಾಂಡ್ ಬ್ರೇಕ್ನ ಅಪ್ಲೈ ಮಾಡಬೇಕು ಅಂದರೆ ಇದು ಹ್ಯಾಂಡ್ ಬ್ರೇಕ್ ಅಪ್ಲೈ ಆಗಿದೆ. ಇವಾಗ ನೋಡಿದ್ರಲ್ಲ, ಹ್ಯಾಂಡ್ ಬ್ರೇಕ್ ತೆಗೆದಿದ ತಕ್ಷಣ ಗಾಡಿ ಮುಂದೆ ಹೋಗ್ತಿದೆ. ಸೊ ಹ್ಯಾಂಡ್ ಬ್ರೇಕ್ ಅಪ್ಲೈ ಮಾಡೋಕ್ಕೆ ನೀವು ಜಸ್ಟ್ ಲಿವರ್ನ ಅಪ್ವರ್ಡ್ಸ್ಗೆ ಅಂದರೆ ಮೇಲ್ಗಡೆ ಪುಲ್ ಮಾಡಬೇಕು. ನೀವು ಹ್ಯಾಂಡ್ ಬ್ರೇಕ್ನ ಇವಾಗ ರಿಲೀಸ್ ಮಾಡಬೇಕು ಅಂದರೆ ಈ ಬಟನ್ ನಾಚ್ ಇದೆಯಲ್ಲ, ಅದನ್ನ ಪ್ರೆಸ್ ಮಾಡಿ ಹಿಂಗೆ ರಿಲೀಸ್ ಮಾಡಿದ್ರೆ ಗಾಡಿ ಮುಂದೆ ಹೋಗ್ತಿದೆ. ಸೊ ಹಾಗೆ ನೀವು ಹ್ಯಾಂಡ್ ಬ್ರೇಕ್ನ ಅಪ್ಲೈ ಮಾಡೋದು. ಹ್ಯಾಂಡ್ ಬ್ರೇಕು ಅಪ್ಹಿಲ್ಲಲ್ಲಿ, ಡೌನ್ ಹಿಲ್ಲಲ್ಲಿ ಇಲ್ಲ ಸ್ಟ್ರೈಟ್ ಸರ್ಫೇಸಲ್ಲಿ ಗಾಡಿ ಕಂಪ್ಲೀಟಾಗಿ ಸ್ಟಾಪ್ ಮಾಡುವಾಗ ಹ್ಯಾಂಡ್ ಬ್ರೇಕ್ನ ಅಪ್ಲೈ ಮಾಡ್ತಾರೆ. ಯಾಕಂದರೆ ವೆಹಿಕಲ್ ಬಂದು ವಿಡಿಯೋಲಿ ನೋಡ್ದಂಗೆ ಮುಂದೆ ಹಿಂದೆ ಹೋಗ್ಬಾರ್ದು ಅಂತ ಹ್ಯಾಂಡ್ ಬ್ರೇಕ್ ಆಪ್ಷನ್ಸ್ ಬರುತ್ತೆ. ರೊಟೇಷ್ನಲ್ ಗ್ಲಾಸ್ ಎಲೆಕ್ಟ್ರಿಕ್ ವೆಹಿಕಲ್ಸಲ್ಲಿ ಲೆಫ್ಟ್ ಆ್ಯಂಡ್ ರೈಟ್ ಎರಡು ಕಡೆ ನಿಮಗೆ ರೊಟೇಷ್ನಲ್ ಗ್ಲಾಸ್ ಬರುತ್ತೆ. ಸೊ ಈಗ ನಾನು ನಿಮಗೆ ರೊಟೇಷ್ನಲ್ ಗ್ಲಾಸ್ನ ಹಿಂಗೆ ಲಾಕ್ ಮಾಡೋದು, ಓಪನ್ ಮಾಡೋದು ಅಂತ ತೋರಿಸ್ತೀನಿ.
ಇದು ರೊಟೇಷನಲ್ ಗ್ಲಾಸ್ ಲಾಕ್ ಆಗಿರುತ್ತೆ. ಈ ಆರೋ ಮಾರ್ಕ್ ಪಾಯಿಂಟಿಂಗ್ ಇದೆಯಲ್ಲ, ಇದು ಲಾಕ್ ಆಗಿರೋದು. ಹಿಂಗೆ ನೀವು ರಿಲೀಸ್ ಮಾಡಿದ ತಕ್ಷಣ ಲಿವರ್ನ ರೊಟೇಷನಲ್ ಗ್ಲಾಸ್ ಓಪನ್ ಆಗುತ್ತೆ. ಇದು ಬಂದು ನಿಮಗೆ ಮಳೆ ಬರೋ ಟೈಮಲ್ಲಾಗಲಿ, ಇಲ್ಲಾಂದರೆ ನೀವು ಗಾಡಿ ಓಡಿಸೋವಾಗ ಗಾಳಿ ಬರೋಕ್ಕೆ ಮತ್ತು ಮಿಸ್ಟ್ ಫಾರ್ಮೇಷನ್ ಆಗಬಾರ್ದು ಅಂತ ಈ ಪರ್ಪಸ್ ಕೊಟ್ಟಿರೋದು. ಡೋರ್ ಲಾಕ್ ಎಲೆಕ್ಟ್ರಿಕ್ ವೆಹಿಕಲಲ್ಲಿ ನಿಮಗೆ ಎರಡೂ ಕಡೆ left and right door lock ಕೊಟ್ಟಿರ್ತಾರೆ. Okay, door lock the main feature ಏನಂದರೆ ನಿಮ್ಮ ಬಿಟ್ಟು ಬೇರೆ ಯಾರೂ ಗಾಡಿನೂ ಓಪನ್ ಮಾಡೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ಗಾಡಿ ಅನ್ಲಾಕ್ ಆಗಿದೆ, ಕೀ ಹಾಕ್ತೀನಿ, ಲಾಕ್ ಮಾಡ್ತೀನಿ, ಈ ಕೀ ತೆಗೆದುಬಿಟ್ರೆ ಓಪನ್ ಮಾಡೋಕ್ಕಾಗಲ್ಲ. ರೊಟೇಷನಲ್ ಗ್ಲಾಸು ಕ್ಲೋಸ್ ಆಗಿರುತ್ತೆ, ಯಾವುದೇ ಥರ ಎಂಟ್ರೆನ್ಸ್ ಕೊಡೋಕ್ಕಾಗಲ್ಲ. ಅದೇ ಕೀಯಲ್ಲಿ ಅನ್ಲಾಕ್ ಮಾಡಿದ್ರೆ ನೀವು ಡೋರ್ನ ಓಪನ್ ಮಾಡ್ಬೋದು. ಸೊ ಈ ವಿಡಿಯೋಸ್ ಎಲ್ಲ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿತ್ತು ಅಂತ ನಾನು ತಿಳ್ಕೊತೇನೆ. ನಿಮಗೆ ಫ್ಯೂಚರಲ್ಲಿ ಯಾವುದಾದ್ರೂ ಸಪೋರ್ಟ್ ಬೇಕಾಗಿದ್ದರೆ EV related ಕನ್ಸರ್ನ್ಸ್ಗೆ ಈ ನಂಬರ್ಗೆ ನಮಗೆ ಕರೆ ಮಾಡಿ.